ಬಂಧುಗಳೇ, ಕರ್ನಾಟಕ ಅಹಿಂದ ಹೋರಾಟ ಸಮಿತಿ ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂತ ಹೇಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ನಮ್ಮ ಸಂಘಟನೆ ವತಿಯಿಂದ. ಈ ಮೂಲ ಉದ್ದೇಶ ಏನಂದರೆ, ಗತವೈಭವ ಇತಿಹಾಸದಲ್ಲಿ ಮುಚ್ಚಿ ಹೋಗಿರ್ತಕ್ಕಂಥ ಒಂದು ಸತ್ಯ ಘಟನೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೊರತಂದಿದ್ದರು. ಅದನ್ನು ಮತ್ತೆ ಅದನ್ನು ಮುಂದುವರಿಸ್ಕೊಂಡು ಹೋಗೋದು ನಮ್ಮೆಲ್ಲರ ಕರ್ತವ್ಯವಾಗಿತ್ತು. ಅದನ್ನು ಸಾಂಕೇತಿಕವಾಗಿ ಇವತ್ತು ಆ್ಯಕ್ಚುಲಿ ರವೀಂದ್ರ ಕಲಾಕ್ಷೇತ್ರ ಭಾಳ ಅದ್ಧೂರಿಯಾಗಿ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಮಾಜಿ ಪ್ರಧಾನಿಗಳು ನಿಧನರಾಗಿದ್ದರಿಂದ ಅದರ ಸರ್ಕಾರಿ ಕಚೇರಿ ಸರ್ಕಾರಿ ಸಭಾಂಗಣ ಆಗಿರೋದ್ರಿಂದ ಅದು ರದ್ದುಗೊಳಿಸಲಾಗಿತ್ತು. ಮತ್ತು ಈ ಕಾರ್ಯಕ್ರಮ ನಾವು ಏನೇ ಮಾಡಿ ಮಾಡಲೇಬೇಕು ಅಂತೇಳಿ ನಾವು ತೀರ್ಮಾನ ತಗೊಂಡು ಇವತ್ತು ನಾವು ಕಾನಿಷ್ಕಾ ಹೋಟ್ಲಲ್ಲಿ ಇದನ್ನು ಮಾಡಿದ್ದೀವಿ. ಇದು ಕೇವಲ ಸ್ವಾಭಿಮಾನ ಸಂಕೇತ ಅಲ್ಲ, ಎಲ್ಲರ ಅಂದರೆ ನರನಾಡಿನಲ್ಲಿ ಇರ್ತಕ್ಕಂಥ ಸ್ವಾಭಿಮಾನದ ಸಂಕೇತ ಇದು. ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಸಂಘಟನೆ ಮೇಲೆ ನಾನು ಮತ್ತು ಆಂಜನಪ್ಪ ಮತ್ತು ಪ್ರದೀಪ್ ಅವರು ಮತ್ತು ವೆಂಕಟರಮಣ ಮತ್ತು ನಮ್ಮ ತುಳಸಿರಾಮು ಎಲ್ಲರೂ ಸ್ನೇಹಿತರು ಎಲ್ಲ ನಮ್ಮ ಸಂಘದ ವತಿಯಿಂದ ಆ ತೀರ್ಮಾನ ತಗೊಂಡು ಈ ಕಾರ್ಯಕ್ರಮ ಮಾಡಿದ್ದೀವಿ. ಯಶಸ್ವಿಯಾಗಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಿದ್ದೀವಿ. ಇನ್ನು ಮುಂದೆ ಈ ನಾಗಪುರಕ್ಕೆ ಮತ್ತು ಪುಣೆಗೆ ಇನ್ನು ಯಾರ್ಯಾರು ಬರ್ತಿರೋ ಎಲ್ಲರೂ ನೋಂದಾಯಿಸ್ಕೊಳ್ರಿ. ನಾವು ಸದ್ಯದಲ್ಲೇ ಒಂದು ವಿಶೇಷ ಏನು ಟ್ರೈನ್ ಮೂಲಕ ಅವ್ರಿಗೆ ಊಟದ ವ್ಯವಸ್ಥೆ ಮತ್ತು ಉಳ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ. ಯಾರ್ಯಾರು ಬರ್ತೀರೋ ಬರಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ವಿನಂತಿ ಮಾಡ್ಕೊತೀವಿ. ಈ ಕಾರ್ಯಕ್ರಮ ನಮ್ಮೆಲ್ಲರ ಟೀಮ್, ಒಟ್ಟಾರೆ ಟೀಮಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು. ಯಶಸ್ವಿ ಆಗೋದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅವರಿಗೆ ಶುಭಾಶಯ, ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ಕೊಡ್ತಾ ಇದ್ದೀವಿ.
ಸರ್, ವೆಂಕಟಸ್ವಾಮಿ ಅವ್ರಿಗೆ ಅವಾರ್ಡ್ ಕೊಟ್ರಿ, ಹೇಳಿ ಸರ್ ಅದ್ರ ಬಗ್ಗೆ.
ವೆಂಕಟಸ್ವಾಮಿ ಅವರಿಗೆ ಯಾಕೆ ಕೊಟ್ಟರು ಅಂದರೆ, ಅವರು ಕಳೆದ 40-45 ವರ್ಷಗಳಿಂದ ನಿರಂತರ ಸೇವೆ ಮಾಡಿದ್ದಾರೆ. ಬಡವರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ. ಸರ್ಕಾರನ ಗಮನ ಸೆಳೆದು ಏನೇನು ಅವ್ರಿಗೆ ಮೂಲಭೂತ ಸೌಲಭ್ಯಗಳಾಗಿರ್ತಕ್ಕಂಥ ಹಕ್ಕುಗಳನ್ನಾಗಿರಲಿ ಅವ್ರಿಗೆಲ್ಲ ಕೊಡಿಸೋದ್ರಲ್ಲಿ ಭಾಳ ಸಫಲರಾಗಿರ್ತಾರೆ. ಇವತ್ತಿನ ಬೆಂಗಳೂರಿನಲ್ಲಾಗಲಿ ಕರ್ನಾಟಕದಲ್ಲಿ ಮೂಲೆ ಮೂಲೆಗಳಲ್ಲಿ ಚರ್ಮ ಕೈಗಾರಿಕೆಗಳು ಮಾಡ್ತಕ್ಕಂಥ ಅವ್ರನ್ನ ತುಂಬ ಹೀನಾಯವಾಗಿ ಇರ್ತಕ್ಕಂಥವ್ರಿಗೆ ಪೆಟ್ಟಿಗೆಡೆ ಅಂಗಡಿಗಳು ಹಾಕ್ಸೋದ್ರ ಮೂಲಕ ಮತ್ತು ಪೊಲೀಸರ ಕಿರುಕುಳವನ್ನು ತಪ್ಪಿಸೋದಂತ ಯಾರಾದರೂ ಇದ್ದರೆ ಅದು ವೆಂಕಟರಮಣ್ಣವರು. ಎತ್ತಿನ ಗಾಡಿ ಆಗಲಿ, ಜಟ್ಕಾ ಗಾಡಿ ಅವರಲ್ಲಾಗಲಿ, ಇವತ್ತಿನ ದಿನ ಜೀವಂತವಾಗಿ ಅವ್ರನ್ನ ಉಳ್ಕೊಳ್ಳೋದಕ್ಕೆ ಕಾರಣ ನಮ್ಮ ವೆಂಕಟರಮಣ ಅವರ ಕಾರಣ. ಅಂಥವ್ರಿಗೆ ಈ ಸಂಘಟನೆಯಿಂದ ಏನು ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ, ಬಡವರು ಉದ್ಧಾರ ಆಗೋದಕ್ಕೆ ಏಕೀಕರಣ ಒಂದೇ ಒಂದು ಕಾರಣ ಆಗಿರೋದಕ್ಕೆ ಅವರಿಗೆ ಈ ಭೀಮಸೇನ ಪ್ರಶಸ್ತಿ ನೀಡಿ ಕೊಟ್ಟಿದ್ದೀವಿ.